ರಂಗಭೂಮಿಯ ಪರಿಚಯನ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಕಾಲೇಜು ವಿದ್ಯಾರ್ಥಿಗಳಿಗೆ ಕಾಲೇಜುಗಳಿಗೆ ಹೋಗಿ ಕಾಲೇಜು ರಂಗೋತ್ಸವ ಅಂದರೆ ಕಾಲೇಜಿಗೆ ಅವರಿಗೆ ಒಂದು ತಿಂಗಳ ತರಬೇತಿಯನ್ನು ಕೊಟ್ಟು ಅಲ್ಲೇ ಅವರ ನಾಟಕಗಳನ್ನು ಸಿದ್ಧಗೊಳಿಸಿ ಅವ್ರನ್ನ ಸಾಂಸ್ಕೃತಿಕ ಪಥದೆಡೆಗೆ ಅವ್ರನ್ನ ನಾವು ಕರ್ಕೊಂಡು ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಹೀಗೆ ಕಾಲೇಜು ರಂಗೋತ್ಸವ ಸಹ ನಾವು ಮಾಡ್ತಾ ಬಂದಿದ್ದೀವಿ. ಹೀಗೆ ರಂಗಸಿರಿ ಸಾಂಸ್ಕೃತಿಕವಾಗಿ ಅನೇಕ ಚಟುವಟಿಕೆಗಳನ್ನ ಮಾಡ್ತಾ ಬಂದಿದೆ. ಹಾಗೆ ಹೊರ ಜಿಲ್ಲೆಗಳಿಂದ ಹೊರ ತಂಡಗಳನ್ನು ಕರೆಸಿ ನಾಟಕವನ್ನು ಸಹ ಏರ್ಪಡಿಸ್ತಾ ಬಂದಿದೆ. ಜೊತೆಗೆ ರಂಗಸಿರಿ ಅನೇಕ ನಾಟಕಗಳನ್ನ ಈ ಜಿಲ್ಲೆಯಲ್ಲಿ ಪ್ರದರ್ಶನ ಮಾಡಿದೆ. ಹಾಗಾಗಿ ಇಡೀ ಪತ್ರಕರ್ತ ಸಮುದಾಯದ ಎಲ್ಲ ಸ್ನೇಹಿತರುಗಳು ನಮಗೆ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಹಿಂದೆನೂ ಸಹ ಈಗಲೂ ಸಹ ನೀಡಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ.
ರಂಗಸಿರಿ ಯಾವುದೇ ನಾಟಕಗಳನ್ನು ಮಾಡಿದ್ರೂ ಕೂಡ ಒಂದು ಅರ್ಥಪೂರ್ಣವಾದಂಥ ಸಮಾಜಕ್ಕೆ ಒಂದು ಬಹುದೊಡ್ಡ ಸಂದೇಶವನ್ನು ನೀಡುವಂತಹ ನಾಟಕವನ್ನು ಮಾಡುವುದರ ಮೂಲಕ ಇಡೀ ರಾಜ್ಯದಲ್ಲಿ ರಂಗಸಿರಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿದೆ. ರಂಗಸಿರಿ ಕಲಾವಿದರು ಅಂದರೆ ಬಹಳ ಅನುಭವವುಳ್ಳ ಕಲಾವಿದರಾಗಿರ್ತಾರೆ. ಅವರು ಯಾವುದೇ ನಾಟಕವನ್ನು ಪ್ರದರ್ಶನ ಮಾಡ್ತಾರೆ ಅಂದರೆ ಆ ನಾಟಕಕ್ಕೆ ಒಂದು ಅರ್ಥ ಬರ್ತದೆ, ಆ ನಾಟಕದ ಹೆಸರು ಮಾಡುವಂಥ ವ್ಯಕ್ತಿಗೆ ಅರ್ಥ ಬರ್ತದೆ. ಅಂಥ ನಾಟಕವನ್ನು ರಂಗಸಿರಿ ಆಶ್ರಯದಲ್ಲಿ ಜನಮನದಾರ್ಥ ಎರಡು ನಾಟಕಗಳ ಪ್ರದರ್ಶನವನ್ನು ಭಾನು ಮುಷ್ತಾಕ್ ಅವರಿಗೆ ಬಂದಿರತಕ್ಕಂಥ ಬೂಕರ್ ಅವಾರ್ಡ್ಗೆ ಗೌರವವನ್ನು ನೀಡುವ ಹಿನ್ನೆಲೆಯಲ್ಲಿ ಭಾನು ಮುಷ್ತಾಕ್ ಅವರ ಒಂದು ಎದೆಯ ಹಣತೆ ಎಂಬ ಇದಕ್ಕೆ ನಾಟಕವನ್ನು ಪ್ರದರ್ಶನವನ್ನು ಮಾಡುವುದರ ಜೊತೆಗೆ ಜಿಲ್ಲೆಯ ಜನರಿಗೆ ಒಂದು ಅವತ್ತು ಅತ್ಯುತ್ತಮವಾದಂಥ ಕಲೆಯನ್ನು ಪ್ರದರ್ಶನ ಮಾಡ್ತಾರೆ. ಇಂಥ ನಾಟಕವನ್ನು ಅವತ್ತು ಜಿಲ್ಲಾಧಿಕಾರಿಗಳಾದಂಥ ನಮ್ಮ
ಲತಾ.
ಲತಾ ಕುಮಾರಿ ಮೇಡಮ್ ಅವರು ಈ ಒಂದು ನಾಟಕವನ್ನು ಉದ್ಘಾಟನೆ ಮಾಡ್ತಾರೆ.
ಕುಮಾರಿ.
ಕ್ಷೇತ್ರದ ಶಾಸಕರಾದಂಥ ಸ್ವರೂಪ್ ಪ್ರಕಾಶ್ ಅವರು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ನಮ್ಮ ರಾಜ್ಯ ಸಂಘದ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಅಂತ ಶಿವಾನಂದ ತಗಡೂರವರು ರಂಗಸಿರಿ ಒಟ್ಟಿಗೆ ಹಲವಾರು ವರ್ಷಗಳಿಂದ ಒಡನಾಟ ಇಟ್ಟಿರ್ತಕ್ಕಂಥವ್ರು. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರೊಟ್ಟಿಗೆ ಇನ್ನು ಹಲವಾರು ಜನ ಅತಿಥಿಗಳು ಸೇರಿದಂತೆ ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು ಈ ಒಂದು ನಾಟಕೋತ್ಸವದಲ್ಲಿ ಇರ್ತಾರೆ. ಇಂಥ ನಾಟಕವನ್ನು ಪ್ರತಿಯೊಬ್ಬರು ಕೂಡ ಬಂದು ನೋಡಬೇಕು. ಇದೊಂದು ಅರ್ಥಪೂರ್ಣವಾದಂಥ ನಾಟಕ ಆಗಿರ್ತದೆ. ಅದ್ರ ಜೊತೆಗೆ ಪೂರ್ಣಚಂದ್ರ ತೇಜಸ್ವಿಯವರ ಮಾಯಾಮೃಗ ಕೂಡ ಪ್ರದರ್ಶನ ಆಗ್ತದೆ. ಇದರಲ್ಲಿ ಪತ್ರಕರ್ತರ ಪಾತ್ರ ಅತಿ ಮುಖ್ಯವಾಗಿರ್ತದೆ. ಇದು ಸಾರ್ವಜನಿಕ ದೃಷ್ಟಿಯಿಂದ, ಕಲೆಯನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ, ಕಲಾವಿದರನ್ನು ನಾವು ಗೌರವಿಸುವ ದೃಷ್ಟಿಯಿಂದ ಈ ನಾಟಕವನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಪ್ರಚಾರವನ್ನು ನೀಡುವುದರ ಜೊತೆಗೆ ಎಲ್ಲರೂ ಕೂಡ ನಾಟಕದಲ್ಲಿ ಅವತ್ತು ಪಾಲ್ಗೊಳ್ಳಬೇಕು. ಎಲ್ರಿಗೂ ಕೂಡ ಪ್ರವೇಶ ಉಚಿತವಾಗಿರ್ತದೆ ಕಲಾಭವನದಲ್ಲಿ ಅಂತ ಹೇಳ್ತಾ ಇದರ ಯಶಸ್ಸಿಗೆ ಎಲ್ಲರ ಸಹಕಾರವನ್ನು ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.
ಸಂಜೆ 5 ಗಂಟೆಗೆ ನಡೀತಕ್ಕಂಥ ಈ ಉಚಿತ ನಾಟಕ ಪ್ರದರ್ಶನ ರಂಗಸಿರಿಯವರ ಕಲಾವಿದ ತಂಡದ ಆಶ್ರಯದಲ್ಲಿ ನಡೀತಕ್ಕಂಥ ಎರಡು ಈ ದೇಶದ ಕರ್ನಾಟಕದ ಅತ್ಯುತ್ತಮ ಸಾಹಿತಿಗಳ ಲೇಖನ ರೂಪದಲ್ಲಿ ಬಂದಿರತಕ್ಕಂಥ ಮಾಯಾಮೃಗ ಮತ್ತು ಎದೆಯ ಹಣತೆಯ ಈ ಒಂದು ಸಾಹಿತ್ಯವನ್ನು ನಾಟಕದ ರೂಪದಲ್ಲಿ ಪ್ರದರ್ಶನ ನೀಡಲು ಮುಂದೆ ಬಂದಿರತಕ್ಕಂಥ ರಂಗಸಿರಿ ತಂಡಕ್ಕೆ ನಾವೆಲ್ಲರೂ ಕೂಡ ಹಾಸನ ಜಿಲ್ಲೆಯ ನಾಗರಿಕರು ಅತ್ಯುತ್ತಮವಾಗಿ ಅವರಿಗೆ ಉತ್ತೇಜನ ಕೊಡಬೇಕು ಮತ್ತು ಪ್ರೋತ್ಸಾಹ ಕೊಡೋದ್ರ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಆ ದಿವಸ ಈ ಉಚಿತ ನಾಟಕವನ್ನು ನೋಡೋದಕ್ಕೆ ನಾವೆಲ್ಲ ಭಾಗವಹಿಸಲಿ ಅಂತಕ್ಕಂಥ ಒಂದು ಕರೆಯನ್ನು ಈ ವೇದಿಕೆ ಮೂಲಕ ನೀಡ್ತಾ ಇದ್ದೀವಿ. ಪತ್ರಕರ್ತರು ಹಿಂದೆನೂ ಕೂಡ ರಂಗಸಿರಿ ನಾಟಕದ ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ತಾವುಗಳು ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ, ಪ್ರಚಾರವನ್ನು ಕೊಟ್ಟಿದ್ದೀರಿ. ಈ ಬಾರಿಯೂ ಕೂಡ ತಾವು ಹೆಚ್ಚಿನ ಒಂದು ಉತ್ತಮ ಮಟ್ಟದ ಪ್ರಚಾರವನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಈ ಅತ್ಯುತ್ತಮವಾದಂತಹ ನಾಟಕವನ್ನು ಅವರು ವೀಕ್ಷಣೆ ಮಾಡೋದಕ್ಕೆ ಅವಕಾಶ ಆಗಲಿ ಅಂತಕ್ಕಂಥ ಒಂದು ಮನವಿಯನ್ನು ನಿಮ್ಮ ಮುಂದೆ ಕೇಳ್ಕೊಳ್ತಾ ಇದ್ದೀನಿ.
ಮಾತಾಡ್ತಿದ್ದಾರೆ ಕಲಾವಿದರು.
ಪಡೆಸೂರು
ವಾಹಿನಿಯಾಗಿ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿ ಕೊಟ್ಟರೆ ಒಳ್ಳೆ ಕೃತಿಗಳನ್ನು ಕೊಡ್ತಾರೆ. ಬೂಕರ್ ಪ್ರಶಸ್ತಿ ನಮ್ಮ ಕನ್ನಡ ನಾಡಿಗೆ ಸಿಕ್ಕಂಥ ದೊಡ್ಡ ಶ್ರೇಯಸ್ಸು. ಅದು ಬಾನು ಮುಸ್ತಾಕ್ ಅವರ ಮೂಲಕ ನಮ್ಮ ಹಾಸನ ಜಿಲ್ಲೆಗೆ ಸಿಕ್ಕಿದೆ. ಆಮೇಲೆ ತಮಗೆಲ್ಲ ಗೊತ್ತಿದೆ, ಓದುವ ಹವ್ಯಾಸ ಕಡಿಮೆ ಆಗಿದೆ, ಕುತ್ಕೊಂಡು ಓದೋದಕ್ಕೆ ಯಾರಿಗೂ ವ್ಯವಧಾನ ಇಲ್ಲ. ಸೊ ಅಂಥ ಒಂದು ಎರಡು ವಿಶಿಷ್ಟವಾದಂಥ ನಾಟಕಗಳನ್ನು, ಪ್ರಮುಖವಾದಂಥ ನಾಟಕಗಳನ್ನು, ಸಾಮಾಜಿಕ ಸಂದೇಶಗಳನ್ನು ನೀಡುವಂಥ ನಾಟಕಗಳನ್ನು ರಂಗಸಿರಿ ತಂಡ, ರಂಗಾಯಣದ ಯಾವುದು ಜನಮನದ ಆಟದ ಹೆಗ್ಗೋಡು ಜನಮನದ ಆಟ ಒಂದು ಏನು ಪರಿಣಿತ ಕಲಾವಿದರ ತಂಡದ ಮೂಲಕ ಎರಡು ನಾಟಕಗಳನ್ನ ಕೊಡ್ತಾ ಇದೆ.
ಜನಮನದಾಟ ಹೆಗ್ಗೋಡು.
ಆ ಮೂಲಕ ನಮ್ಮ ನಾಡಿನ ಹಾಸನದ ಜನ ಎದೆ ಹಣತೆ ಏನದು, ಯಾಕೆ ಬೂಕರ್ ಪ್ರಶಸ್ತಿ ಬಂದಿದೆ ಗೊತ್ತಿರಬೇಕಾಗ್ತದೆ, ನಮಗೆಲ್ಲ ಗೊತ್ತಿರಬೇಕಾದಂಥ ಕೆಲಸವನ್ನು ರಂಗಸಿರಿ ತಂಡ ಮಾಡ್ತಾ ಇದೆ. ಪ್ರಾಯಶಃ 30 ವರ್ಷದ ನಾನು ಇದ್ದೇನೆ, ನೀವು ಇದ್ದೀರಿ. ರಂಗಸಿರಿ ಜೊತೆಗೆ ಪತ್ರಕರ್ತರು ಒಂದಿಲ್ಲ ಒಂದು ರೀತಿಯಲ್ಲಿ ಹೊಂದ್ಕೊಂಡಿದ್ದೀರಿ. ಕೆಲವು ಜೂನಿಯರ್ಸ್ ಕಾಣ್ತಾರೆ, ಭಾಳಷ್ಟು ಜನ ಸೀನಿಯರ್ಸ್ ನಮ್ಮ ಜೊತೆಗೇ ಇದ್ದೀವಿ. ಪತ್ರಕರ್ತರು ಬೇರೆ ಅಲ್ಲ, ಸಾಹಿತಿಗಳು ಬೇರೆ ಅಲ್ಲ ಅನ್ನೋ ರೀತಿಯಲ್ಲಿ ನಾವು ಒಡನಾಡಿಕೊಂಡು ಬಂದು ಸಾಹಿತ್ಯದ ರಥವನ್ನು ನಾವೆಲ್ಲ ಹೇಳ್ಕೊಂಡು ಬಂದಿದ್ದೀವಿ. ಎಂದಿನಂತೆ ಈ ಕಾರ್ಯಕ್ರಮ ಕೂಡ ತಮ್ಮ ಪ್ರಚಾರವನ್ನು ಕೊಡಿ, ತಾವು ಸಕ್ರಿಯವಾಗಿ ಭಾಗವಹಿಸಿ ಎರಡು ಪ್ರಸಿದ್ಧ ಸಾಹಿತ್ಯ ಕೃತಿಗಳು ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿ ಅಂತ ಈ ವೇದಿಕೆ ಮೂಲಕ ನಿಮ್ಮನ್ನು ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ.
ಜೊತೆಗೆ ಆ ತಂಡ ಆಯ್ಕೆ ಮಾಡಿರ್ತಕ್ಕಂಥ ಎರಡೂ ನಾಟಕಗಳು ಕೂಡ ಸಮಾಜಕ್ಕೆ ಸಂದೇಶ ಕೊಡ್ತಕ್ಕಂಥ ಒಂದು ನಾಟಕಗಳು. ಮತ್ತು ಆ ಎರಡೂ ನಾಟಕಗಳ ರಚನೆಕಾರರು ಭಾವೈಕ್ಯತೆಯ ಬುನಾದಿಯ ಆಧಾರದ ಮೇಲೆ ಬೆಳೆದು ಬಂದಂಥ ಇಂಥ ನಾಟಕಗಳು ರಂಗಸಿರಿ ಆಯೋಜನೆಯಲ್ಲಿ 11ನೇ ತಾರೀಕು ಹಾಸನದಲ್ಲಿ ನಡೀತಾ ಇರೋದು. ಬಹುಶಃ ಎದೆಯಾಣಿಕೆ ಆಗಲಿ ಅದನ್ನು ನಾಟಕ ಯಾರು ಓದಿಲ್ವೋ, ಓದದವರಿಗೆ ಸ್ವಲ್ಪ ನಾಟಕದ ತಿರುಳನ್ನು ಕೊಡೋ ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದಾರೆ ರಂಗಸಿಯವರು. ಹಾಸನ ಜಿಲ್ಲಾ ಕಲಾವಿದರ ಪರವಾಗಿ ಆ ತಂಡಕ್ಕೂ ಮತ್ತು ಆಯೋಜಕರಿಗೂ ಅದರಿಂದ ಸಲ್ಲಿಸ್ತಾ ಸಾಕಷ್ಟು ಕಲಾವಿದರು ಆ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ನಾವೆಲ್ಲರೂ ಸಹಕರಿಸ್ತೀವಿ. ಜೊತೆಗೆ ನಾನು ವೈಯಕ್ತಿಕವಾಗಿ ಕೂಡ ನಮ್ಮ ಜಿಲ್ಲಾ ಕಲಾ ತಂಡದ ಪರವಾಗಿ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಮುಟ್ಟಿಸಿ ಕರ್ತರ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಜೊತೆಗೆ ತಾವು ನಮ್ಮ ಪತ್ರಕರ್ತ ಬಂಧುಗಳು ಕೂಡ ಬಹು ಮುಖ್ಯವಾಗಿ ಈ ಥರದ ನಾಟಕಗಳು, ಬೇಕಾದಷ್ಟು ನಾಟಕಗಳು ನಾವು ದಿನ ಕಲಾಭವನದಲ್ಲಿ ನೋಡ್ತೇವೆ. ಬಹುಶಃ ನಾಟಕಗಳು ಜನರಿಗೆ ವಿಚಾರಗಳನ್ನು ತಲುಪಿಸೋ ನಾಟಕಗಳಾಗಿದ್ದರೆ, ಇನ್ನು ಕೆಲವು ನಾಟಕಗಳು ನಾಟಕಗಳ ಮುಖಾಂತರ ಅವ್ರನ್ನ ತೋರಿಸ್ಕೊಳ್ಳೋ ಕೆಲಸಗಳು ಕೂಡ ನಡೀತಾ ಇದ್ದಾವೆ. ಇದ್ರ ಮಧ್ಯದಲ್ಲಿ ನಮಗೆ ನಮ್ಮ ನಾಟಕಗಳು ಯಾಕಿರ್ಬೇಕು ಅಂತಂದರೆ, ನಾಟಕದಲ್ಲಿರೋ ಅಂಶಗಳು ಜನರಿಗೆ ತಲುಪುವಂಥ ಕೆಲಸ ಮಾಡುವಾಗ ಅವರು ನಿಜವಾದ ಕಲಾ ತಂಡ, ಅದು ನಿಜವಾದ ಕಲಾವಿದರಾಗ್ತಾರೆ. ಅಂಥ ಒಂದು ಪರಿಪೂರ್ಣ ವಿಚಾರವನ್ನು ಹೊಂದಿರತಕ್ಕಂಥ ಎರಡೂ ನಾಟಕಗಳನ್ನು ಪ್ರದರ್ಶನಕ್ಕೆ ತಾವೆಲ್ಲರೂ ಪತ್ರಕರ್ತ ಬಂಧುಗಳು ಕೂಡ ತಮ್ಮ ಕೈ ಜೋಡಿಸ್ಬೇಕು. ನಿಮ್ಮೆಲ್ಲರ ಸಹಕಾರ ಇದ್ದರೆ ಇಂಥ ಭಾವೈಕ್ಯತಾ ಭಾವನೆಯ ವಸ್ತುಗಳು ಜನರಿಗೆ ತಲುಪೋಕೆ ಅನುಕೂಲ ಆಗುತ್ತೆ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ.